Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬನ್ನಿ ಟೊಮೊಟೊ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇವು ನೋಡಿ ನೋಡಿ ತುಂಬ ಕೆಂಪಗಿದ್ದಾವೆ ಹಣ್ಣು. ಅಂದರೆ ಒಂದು 4 5ರಿಂದ ಒಂದು 6 ಸಾಕು. ಬನ್ನಿ ಇವಾಗ ಕಟ್ ಮಾಡಿದ್ದೀನಿ ನೋಡಿ. ಇದು ಇದೇ ಥರ ಕಟ್ ಮಾಡಿಬಿಟ್ಟು ಕುದಿಸ್ಕೊಂಡು ಬಿಡೋಣ ಮೊದಲು. ನೋಡಿ ಇವಾಗ ಇದೇ ಥರ ಕಟ್ ಮಾಡಿಬಿಡ್ತೀನಿ. ಇವಾಗ ಕಟ್ ಮಾಡಿಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ. ಇವಾಗ ಕಟ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಈಜಿ ಫ್ರೆಂಡ್ಸ್, ಸೂಪರ್ ಟೇಸ್ಟ್ ಆಗುತ್ತೆ. ನೀವು ನೋಡಿ ಟೊಮೊಟೊ ಯಾವ ಥರ ಕಾಣಿಸ್ತಿರ್ಬೋದು, ಕೆಂಪಗೆ ಈ ಥರದ್ದೇ ತೊಗೋಬೇಕು. ಬನ್ನಿ ಇವಾಗ ಕಟ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಇವಾಗ ಕಟ್ ಮಾಡಿದೆ ಫ್ರೆಂಡ್ಸ್. ನೋಡಿ ಈ ಥರ ಕಟ್ ಮಾಡಿಬಿಡ್ಬೇಕು, ಮೇಲಿಂದ ಈ ಥರ ಕಟ್ ಮಾಡಬೇಕು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕಟ್ ಮಾಡಿಬಿಟ್ಟು ಇಲ್ಲೇ ಬಿಸಾಡಿದ್ದೀನಿ. ಈ ಥರ ಕಟ್ ಮಾಡಿಬಿಟ್ಟು ಇದಕ್ಕೆ ಕುದಿಸೋಣ. ಇವಾಗ ಒಂದು 15 ನಿಮಿಷ ಆದರೂ ಕುದಿಸ್ಬಿಡೋಣ. ಚೆನ್ನಾಗಿ ಅಷ್ಟು ಮೆತ್ತಗೆ ಚೆನ್ನಾಗಿ ಆಗಬೇಕು, ಆ ಥರ ಕುದಿಸ್ಬಿಡೋಣ. ನೋಡಿ ಈ ಥರ ಕಟ್ ಮಾಡಬೇಕು. ಒಂಥರ ಹೊಸ ರೆಸಿಪಿ, ನಾನು ಮಾಡೋ ಸ್ಟೈಲ್ ಹೊಸ ಟೊಮೊಟೊ ಸಾಂಬಾರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಇವಾಗ ಕುದಿಸ್ಬಿಡ್ತೀನಿ. ಇವಾಗ ಕುದಿಸೋಣ. ಇವಾಗ ನೋಡಿ ಇವಾಗ ಗ್ಯಾಸ್ ಆನ್ ಇದೆ. ಇದ್ರ ಮೇಲೆ ಕುದಿಸ್ಲಿಕ್ಕೆ ಇಟ್ಟೆ ನೋಡಿ ಫ್ರೆಂಡ್ಸ್. ಇವಾಗ ಒಂದು 10 ನಿಮಿಷ ಕುದ್ರೆ, ಒಂದು 10ರಿಂದ 15 ನಿಮಿಷ ಕುದಿಸ್ಕೋಬೇಕು. ಇವಾಗ ಮಸಾಲಕ್ಕೆ, ಇವಾಗ ಟೊಮೊಟೊ ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಕುದಿಸ್ಕೋಬೇಕು ನೋಡಿ. ಇಷ್ಟು ಚೆನ್ನಾಗಿ ಮೆತ್ತಗಾಗೋವರೆಗೂ ಈ ಥರ ಕುದಿಸ್ಕೋಬೇಕು. ಬನ್ನಿ ನಾನು ಸಾಂಬಾರು ಮಾಡೋದಕ್ಕೆ, ಟೊಮೊಟೊ ಸಾಂಬಾರು ಮಾಡೋದಕ್ಕೆ ಯಾವ ಥರ ಏನೇನು ಕಟ್ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಏನಂದರೆ ಏನಿಲ್ಲ, ಸಿಂಪಲ್. ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ ನೋಡಿ ಈ ಥರ ಇಷ್ಟು ಚೆನ್ನಾಗಿ ಮೆತ್ತಗಾಗಿದೆ ನೋಡಿ, ಈ ಥರ ಕುದಿಸ್ಕೋಬೇಕು. ಬನ್ನಿ ಇವಾಗ ನೋಡಿ, ಈರುಳ್ಳಿ, ಕರಿಬೇವು ಮತ್ತು ಹಸಿ ಮೆಣಸಿನಕಾಯಿ, ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಗರಂ ಮಸಾಲ ನಿಮಗೆ ಆ್ಯಡ್ ಮಾಡುವಾಗ ತೋರಿಸ್ತೀನಿ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಆ್ಯಡ್ ಮಾಡಿದ್ದೀನಿ. ಇವಾಗ ಎಣ್ಣೆ ಆದಮೇಲೆ ನೋಡಿ ಈರುಳ್ಳಿ ಇವಾಗ ನೋಡಿ, ಈ ಥರ ಈರುಳ್ಳಿ ಸ್ವಲ್ಪ ಒಂದು ಕರಿಬೇವು ಹೋಗಿದೆ. ಇವಾಗ ಜಂಜೀರ್ ಗಾರ್ಲಿಕ್ ಪೇಸ್ಟ್ ಒಂದು ಮರ್ತೆ ಫ್ರೆಂಡ್ಸ್, ಅದೊಂದು ತೋರಿಸ್ಬೇಕು ನೀವು. ನೋಡಿ, ಜಂಜೀರ್ ಗಾರ್ಲಿಕ್ ಪೇಸ್ಟ್ ಒಂದು ಟೊಮಾಟೊ ಸಾಂಬಾರಿಗೆ ಇದು ಇರಲಿಲ್ಲ ಅಂದರೆ ಅಷ್ಟು ಟೇಸ್ಟೇ ಆಗಲ್ಲ. ಇದು ಒಂದು. ಇವಾಗ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋತೀನಿ ಇವಾಗ ಇದರಲ್ಲಿ. ಅಷ್ಟು ತೀಖ ಏನಿಲ್ಲ, ಖಾರ ಏನಿಲ್ಲ ಫ್ರೆಂಡ್ಸ್, ನಾರ್ಮಲ್ ಮೀಡಿಯಮ್ ಇದೆ. ಅದಕ್ಕೋಸ್ಕರ ನಾನು ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೋಬೇಕು, ಆದರೆ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಫ್ರೈ ಆಗಲಿ ಅವು. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಕರಿಬೇವು ಆ್ಯಡ್ ಮಾಡಿಕೊಂಡೆ, ಅದು ನಿಮಗೆ ನಾನು ಮರೆತೆ, ತೋರಿಸ್ಲಿಕ್ಕಾಗಿಲ್ಲ. ಒಂದು ಸ್ವಲ್ಪ ಕರಿಬೇವು. ಇವಾಗ ಜಂಜೀರ್ ಗಾರ್ಲಿಕ್ ಪೇಸ್ಟು ಫ್ರೆಂಡ್ಸ್ ಸ್ವಲ್ಪ ನೋಡಿ, ಜಾಸ್ತಿ ಏನಿಲ್ಲ, ಸುಮ್ಮನೆ ಟೇಸ್ಟಿಗೆ ಈ ಥರ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ತಿರುಗಿಸ್ತಾ ಇರಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕಂದನಲ್ಲ, ಇವಾಗ ಇದೇ ಟೈಮಲ್ಲಿ ಒಂದು ಸ್ವಲ್ಪ ಟರ್ಮರಿ, ಇವಾಗ ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಇಷ್ಟೇ, ಜಾಸ್ತಿ ಏನಿಲ್ಲ. ಇವಾಗ ಚೆನ್ನಾಗಿ ತಿರುಗಿಸ್ಬಿಡೋಣ. ಇವಾಗ ಚೆನ್ನಾಗಿ ಮಸಾಲಕ್ಕೆ ಕರೆಕ್ಟ್ ಆಗಬೇಕಲ್ವ. ನೋಡಿ, ಇವಾಗ ಚೆನ್ನಾಗಾಯಿತು ಫ್ರೈ. ಚಿಲ್ಲಿ ಪೌಡ್ರ್ ಕೂಡ ಕರೆಕ್ಟಾಗಿ ಹದ ಹಿಡಿತು. ಇವಾಗ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಫ್ರೆಂಡ್ಸ್. ಇವಾಗ ಒಂದು 2 ನಿಮಿಷ ಬಿಡೋಣ, ಕರೆಕ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬಿಡೋಣ. ಇವಾಗ ಟೊಮೊಟೊ ಕಡೆ ಬರೋಣ. ಇವಾಗ ಟೊಮೊಟೊ ಏನಿದೆ ಅಲ್ವಾ, ಇದರಿಂದ ಒಂದು ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ರುಬ್ಬು ಬಿಡೋಣ. ಇವಾಗ ನಿಮಗೆ ತೋರಿಸ್ತೀನಿ, ರುಬ್ಬಾದ್ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕರೆಕ್ಟ್ ಆಯಿತು. ಇವಾಗ ಏನು ಟೊಮೊಟೊ ನೀರು ಇರುತ್ತೆ ಅಲ್ವಾ, ಕುದಿಸ್ಕೋತೀನಲ್ಲ ಆ ನೀರು, ಈ ನೀರು ಏನಿರುತ್ತೆ ಅಲ್ವಾ, ಇದೇ ನೀರು ಇವಾಗ ಈ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್.
ನೋಡಿ, ಇವಾಗ ಇದು ಒಂದು 5 ನಿಮಿಷ ಕುದಿಯಕ್ಕೆ ಬಿಡೋಣ. ಇವಾಗ ನಾನು ಮುಚ್ಚಳ ಮುಚ್ಚಿಬಿಟ್ಟು ಕುದಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮಸಾಲ ಯಾವ ಥರ ಕುದ್ದಿದೆ ನೋಡೋಣ ಬನ್ನಿ. ಯಾವ ಥರ ತೇಲಿದೆ ನೋಡಿ, ಸೂಪರ್. ಇವಾಗ ಇದೇ ಟೈಮಲ್ಲಿ ಈ ಥರ ರುಬ್ಬಿರುವ ಟೊಮಾಟೊ, ನಮ್ಮ ಟೊಮಾಟೊ ಸಾಂಬಾರು ರೆಡಿ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೋತೀನಿ ಇವಾಗ, ಇಲ್ಲಾಂದರೆ ಗಟ್ಟಿ ಆಗುತ್ತೆ. ನೋಡಿ, ಒಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ನಮ್ಮ ಒಂದು 5 ನಿಮಿಷ ಕುದ್ರೆ ನಮ್ಮ ಟೊಮೊಟೊ ಸಾಂಬಾರು ರೆಡಿ. ಸೂಪರಾಗಿ ಟೊಮೊಟೊ ಸಾಂಬಾರು ರೆಡಿ. ಇವಾಗ ಮುಚ್ಚಳ ಮುಚ್ಚಿಬಿಡ್ತೀನಿ. ಇವಾಗ ಒಂದು 5 ನಿಮಿಷ ಕುದೀಲಿ ಫ್ರೆಂಡ್ಸ್. ಇವಾಗ ಟೊಮೊಟೊ ಒಂದು 10 ನಿಮಿಷ ಕುದಿಬೇಕಂದ್ನಲ್ಲ, ನೋಡಿ ಇನ್ನೂ ಕುದೀತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಪರ್ಫೆಕ್ಟ್ ಆಗಿದೆ ಸಾಂಬಾರು. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಕಾಣಿಸ್ತಾ ಇದೆಯಾ ನಮಗೆ? ಸಣ್ಣ ಉರಿಯಲ್ಲಿ ಕುದಿಸ್ತಾ ಇದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಕರೆಕ್ಟಾಗಿದೆ, ಗ್ಯಾಸ್ ಆಫ್ ಮಾಡಿಬಿಟ್ಟೆ ನೋಡಿ. ಇವಾಗ ಒಂದು ಸ್ವಲ್ಪ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಿಂಪಲ್ ಅಂತ ಹೇಳ್ಬೋದು. ನೋಡಿ ಆಯಿತು ಫ್ರೆಂಡ್ಸ್ ನಮ್ಮ ಟೊಮೊಟೊ ಸಾಂಬಾರು. ಯಾರೆಲ್ಲ ಹಾಗೆ ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೆ ಬಾಯ್ ಎಲ್ಲರಿಗೂ, ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.